Gokak Jatra ಎಂದ್ರೆ ಸಾಕು, ಕೇವಲ ಗೋಕಾಕ್ದವರಿಗೆ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಹಳ್ಳಿಗಳ ಜನರಿಗೆ ಎಲ್ಲಿಲ್ಲದ ಹರುಷ, ಖುಷಿ, ಸಂತೋಷ. ಹೌದು, ಭಂಡಾರದ ಒಡತಿ ಅಂತಲೇ ಸಾಕು ನೆನಪಿಗೆ ಬರುವುದೇ ಗೋಕಾಕದ ಶ್ರೀ ಮಹಾಲಕ್ಷ್ಮೀ ದೇವಿ ಅನ್ನುವರು ಹಲವರು. ಆದರೆ ದ್ಯಾಮವ್ವ ದೇವಿ ಅಂತಲೂ ಭಕ್ತಿಯಿಂದ ಕರೀತಾರೆ.
Gokak Jatra ಹತ್ತು ವರ್ಷಗಳ ನಂತರ ನಡೆಯುತ್ತಿರುವ ಜಾತ್ರೆ. ಐದು ವರ್ಷ ಕೊರೋನಾ ಇರೋದ್ರಿಂದ ಇಲ್ಲಿ ಜಾತ್ರೆ ಮಾಡೋಕ್ ಆಗಿರ್ಲಿಲ್ಲ. ಈಗ ಹತ್ತು ವರ್ಷಗಳ ಆದ ನಂತರ ಈ ಜಾತ್ರೆನ ಮುಂದುವರಿಸ್ತಿದ್ದಾರೆ. ನಂತರ ಮತ್ತಿದು ಭಂಡಾರ ದೇವತೆ ಅಂತ ಪ್ರಸಿದ್ಧಿ ಪಡೆದ ದೇವಿಯ ಜಾತ್ರೆ. ಇಲ್ಲಿ ಭಕ್ತರು ತಮ್ಮ ಬೇಡಿಕೆಗಳನ್ನ ಭಂಡಾರ ಮೂಲಕ ಪರಿಹರಿಸಿಕೊಳ್ಳುತ್ತಾರೆ. ಇದು ಯಾಕೆ ಭಂಡಾರ ದೇವಿ ಅಂತ ಪ್ರಸಿದ್ಧಿ ಪಡೆದಿದೆ ಅಂತ ಇಲ್ಲಿನ ಅರ್ಚಕರನ್ನ ಕೇಳಿ ತಿಳಿದುಕೊಳ್ಳೋಣ.
ಇದು ಗೋಕಾಕದಲ್ಲಿ ಗೋಕಾಕಲ್ಲಿ ನಡೆಯುತ್ತಿರುವ ಹತ್ತು ವರ್ಷಗಳ ನಂತರ ನಡೆಯುತ್ತಿರುವ ಭಂಡಾರ ಜಾತ್ರೆ. ಇದು ಗ್ರಾಮ ದೇವತೆ ದ್ಯಾಮವ್ವ ದೇವಿ ಜಾತ್ರೆ. ಇದು ಐದು ವರ್ಷಗಳಿಗೆ ಒಮ್ಮೆ ಆಗೋದು ಆ್ಯಕ್ಚುಲಿ. ಬಟ್ ಏನು ಕಾರಣಾಂತರಗಳಿಂದ ಕೊರೋನಾ ಬೈ ಇರೋ ಇರೋದ್ರಿಂದ ಹತ್ತು ವರ್ಷಗಳ ನಂತರ ಆಗ್ತಾಯಿದೆ. ಹಾಗೂ ಈಗ ಇದು ನಮ್ಮ ಪೂರ್ವಜ ಕಾಲ ಕಾಲದಿಂದನೂ ನಡೆದುಕೊಂಡ ಜಾತ್ರೆ. ಅದು ನಮ್ಮ ಮನೆತನಗೆ ಸೇರೋದು, ಮಾಲ್ದಿನಿ ಮನೆತನಗೆ ಸೇರಿರೋದು. ಇದು ನಮ್ಮ ಅಜ್ಜ ಮುತ್ತಜ್ಜ ಕಾಲದಿಂದನೇ ನಾವೇ ಪ್ರತಿಷ್ಠಾಪನೆ ಮಾಡಿರೋ ಮೂರ್ತಿ ಇದು. ಇದು ನಮ್ಮ ಅಜ್ಜ ಬಡಿಗೇರ್, ಅದು ಮೂಲತಃ ನಮ್ಮ ಸರ್ನೇಮ್ ಬಡಿಗೇರು. ಅದು ನಾವು ಮಾಲ್ದಿನಿ ಊರಿಂದ ಬಂದ ತಕ್ಷಣ ಇಲ್ಲಿ ಮಾಲ್ದಿನಿ ಅಂತ ಕರೆದು ನಮ್ಮ ಸರ್ನೇಮ್ ಬಂದುಬಿಟ್ಟು ಮಾಲ್ದಿನಿ ಆಗಿದೆ. ಹೀಗಾಗಿ ನಾವು ಇಲ್ಲಿ ಬಡಿಗೇರ್ ಓಣಿಯಲ್ಲಿ ನಾವು ಅದು ಮೂರ್ತಿಯನ್ನು ಕೆತ್ತನೆ ಮಾಡಿ ನಮ್ಮ ಅಜ್ಜ ಭೀಮಪ್ಪ ರೇವಪ್ಪ ಮಾಲ್ದಿನಿ ಅವರು ಕೆತ್ತನೆ ಮಾಡಿ ಅದು ಅದು ಮೂರ್ತಿಯನ್ನು ಸ್ಥಾಪನೆ ಮಾಡಿದರು. ಅಂದಿನಿಂದ ಇಂದಿನವರೆಗೂ ಜಾತ್ರೆ ಆ ಜ ವಿಜೃಂಭಣೆಯಿಂದ ನಡೀತಾ ಬಂದಿದೆ. ಹಾಗೆ ಇದು ಭಂಡಾರದ ವಿಶೇಷತೆ ಏನಂತಂತಂದರೆ, ಭಂಡಾರದ ವಿಶೇಷ ವಿಶೇಷತೆ ಏನಂತಂದರೆ, ಭಂಡಾರ ಆವಾಗ ಎಲ್ಲ ಕಾಲ್ರಾ, ಪ್ಲೇಗ್ ಇಂಥ ಎಲ್ಲ ರೋಗಗಳು ಬರ್ತಿತ್ತು. ಅದಕ್ಕೆ ಒಬ್ಬರೇ ಇದು ಮಾಡ್ತಾರಲ್ಲ, ಆ್ಯಕ್ಚುಲಿ ಅರಿಶಿನವನ್ನು ಯೂಸ್ ಮಾಡಬೇಕು ಎಲ್ಲರೂ. ಅರಿಶಿನ ಯೂಸ್ ಮಾಡೋದ್ರಿಂದ ಎಲ್ಲ ಆಯುರ್ವೇದಿಕ್ ಗುಣಗಳು ಅರಿಶಿನದಲ್ಲಿದೆ, ಎಲ್ಲ ರೀತಿಯೂ ಹೆಲ್ಪ್ಫುಲ್ ಇದೆ. ಹೀಗಾಗಿ ಭಂಡಾರ ಭಂಡಾರ ಅಂಥೇಳಿ ಸ್ಟಾರ್ಟ್ ಮಾಡಿದ್ದು. ಈಗ ನಾಳೆ ರಥೋತ್ಸವ ಇದೆ. ನಾಳೆ ಹೊನ್ನ ಇವತ್ತು ರಾತ್ರಿ ಹೊನ್ನಾಟ ಆಗಿ ನಾಳೆ ರಥೋತ್ಸವ ಇದೆ. ಇದು ಹೊನ್ನ ಸೋಮವಾರಪೇಟೆಯಿಂದ ಗ್ರಾಮ ದೇವತೆ ಮ ಗ್ರಾಮ ದೇವತೆ ದೇವಸ್ಥಾನದವರೆಗೂ ರಥೋತ್ಸವ ಇದೆ, ಎರಡು ತೇರುಗಳು.
ಈ ದೇವಿಯ ಇತಿಹಾಸ ಏಳ್ನೂರು ವರ್ಷಗಳಿಂದ ಪರಂಪರೆಯಂತೆಯೇ ದೇವಿಯ ಮೂರ್ತಿಗಳನ್ನ ಹಿಂದಿನ ಹಿರಿಯರು ನಡೆಸಿಕೊಂಡು ಬರ್ತಿದ್ದಾರೆ. ಒಂಬತ್ತು ದಿನಗಳ ನಡೆಯುವ ಜಾತ್ರೆಗೆ ಅಂದಾಜು ಹತ್ತರಿಂದ ಹದಿನೈದು ಲಕ್ಷದವರೆಗೆ ಭಕ್ತರ ದಂಡು ಹರಿದು ಬರುತ್ತದೆ. ಇಲ್ಲಿ ಬರುವ ಭಕ್ತರು ಒಂದಿಲ್ಲ ಒಂದು ಹರಕೆ ಹೊತ್ತು ಬಂದಿರ್ತಾರೆ. ಇವತ್ತು ಅಂಬಿಗೇರಿ ಗಲ್ಲಿಯಲ್ಲಿ ಪ್ರತಿಷ್ಠಾಪನೆಗೊಂಡು ಅಲ್ಲಿ ಮಂಗಳವಾರ ಸುಮಂಗಲಿಯರು, ಮುತ್ತೈದೆಯರು ಬಂದು ದೇವಿ ಉಡಿ ತುಂಬಿ ಭಕ್ತಿ ಮೆರೆದ್ರು.
ಅಂಬಿಗೇರ ದೇ ಅಂಬಿಗೇರ ಗಲ್ಲಿ ದೇ ಇಲ್ಲಿ ಕುಂಟ್ರದೊಂದು ವಿಶೇಷತೆ ಏನಂತಂದ್ರೆ, ಇಲ್ಲಿ ಅವ್ರದ್ದು ಈ ನಮ್ಮ ದುರ್ಗವ್ವ ದ್ಯಾಮವ್ವ ಮಣಿ ಮಣಿ ಮಗಳು ಅಂತೇಳಿ ಒಂದಿಲ್ಲಿ ಪರಂಪರೆ ಇದೆ. ಇಲ್ಲಿ ಕೂತ ನಂತರ ಇಲ್ಲಿಂತ್ರನ ಅದರ ನಂತರ ಇಲ್ಲಿಂದ ಹೊನ್ನಾಟ ಸ್ಟಾರ್ಟ್ ಆಗ್ತದೆ. ಇದು ಪರಂಪರೆ ಇದೆ. ಪ್ರತಿಯೊಂದು ಒಂದು ವಿಶ್ವಕರ್ಮ ಸಮಾಜಕ್ಕಾಗಲಿ, ಒಂದು ಬಡಿಗೇರ ಸಮಾಜಕ್ಕಾಗಲಿ, ಆಮೇಲೆ ಎಲ್ಲ ಒಂದೊಂದು ಸಮಾಜಕ್ಕೆ ಒಂದೊಂದು ನಮ್ಮ ಜಾತ್ರಾ ಕಮಿಟಿಯವರು ಮೊದಲಿಂದ ನಿರ್ವಹಣೆ ಮಾಡಿಬಿಟ್ಟಿದ್ದಾರೆ. ಆ ಥರ ಐತಿ. ಅದಕ್ಕೆ ಇಲ್ಲಿಂತರ ಅಂಬಿಗೇರ ಓಣಿಂತ್ರನ ಜಾತ್ರಾ ಸ್ಟಾರ್ಟ್ ಐತಿ. ಜಿನಗಾರ ಓಣಿಂದ ಸ್ಟಾರ್ಟ್ ಆಗಿ ಅಂಬಿಗೇರ ಓಣಿ, ಅಂಬಿಗೇರ ಓಣಿಂತ್ರ ಹೊನ್ನಾಟದಿಂದ ಆಮೇಲೆ ಅಲ್ಲಿ ತೇರ್ದಾಗ ರಥ ದೇವಸ್ಥಾನ ದೇವರು ಕುಣ್ತಾವು. ಅದಕ್ಕೇನೈತಿ, ಅದು ನಮ್ಮ ಹಳಿ ಪರಂಪರೆ ಇದೆ. ಇದು ಪ್ರತಿ ಐದು ವರ್ಷಕ್ಕೂ ಆಗೋದು ದೇವ ಜಾತ್ರಾ. ಈಗ ಕರೋನಾ ಸಲುವಾಗಿ ಹತ್ತು ವರ್ಷದಿಂದ ಜಾತ್ರಾ ಮಾಡಕತ್ತೀವಿ. ಅದಕ್ಕೇನೈತಿ, ಈ ಒಂದು ಹತ್ತರಿಂದ ಹದಿನೈದು ಲಕ್ಷ ಜನ ಕೂಡುವಂಥ.
ಇನ್ನು ಇಲ್ಲಿಯ ವ್ಯವಸ್ಥೆಯನ್ನ ಜಾತ್ರಾ ಕಮಿಟಿಯ ಸದಸ್ಯರು, ಸ್ಥಳೀಯ ಶಾಸಕ Ramesh Jarkiholi ಹಾಗೂ ಜಾತ್ರೆಯ ಉಸ್ತುವಾರಿ ವಹಿಸಿಕೊಂಡು ಪ್ರತಿದಿನ ಎಲ್ಲರ ಮಧ್ಯ ನಿಂತು ನೋಡಿಕೊಳ್ಳುತ್ತಿರುವ ಬೆಂಬಲ ಅಧ್ಯಕ್ಷ Balachandra Jarkiholi ಅವರ ಸೇವೆಯಂತೂ ಹೇಳಲಿಕ್ಕೆ ಆಗದು. ಜಾತ್ರೆಯ ಪ್ರತಿಯೊಂದು ದೃಶ್ಯವನ್ನ ಕೆಎಂಎಂ ಕನ್ನಡ ನ್ಯೂಸ್ ತಂಡ ನಮ್ಮ ಮುಂದಿಟ್ಟಿದೆ. ಪ್ರತಿದಿನವೂ ಗೋಕಾಕ್ ಜಾತ್ರೆಯ ಪ್ರತಿ ಕ್ಷಣದ ದೃಶ್ಯವನ್ನ ನೀವು ನೋಡಬಹುದು. Manohar Megeri, K M M Kannada news, Gokak.